ಇವತ್ತು ನಾವು ಇದು ರುಚಿವಾದ ಗಟ್ಟಿ ಮಾಡಲಿಕ್ಕಿದ್ದೀವಿ. ಹಲಸಿನ ಹಣ್ಣು ನಮಗೆ ಈಗ ಸೀಸನ್ ಹಲಸಿನ ಹಣ್ಣಿಂದು. ಹಾಗಾಗಿ ಹಲಸಿನ ಹಣ್ಣು ಜಾಸ್ತಿ ಪ್ರಿಸರ್ವ್ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ಗಟ್ಟಿ ಮಾಡಿಕೊಂಡೆಲ್ಲ ನಾವು ತಿಂತೀವಿ. ಹಾಗಾದರೆ ಬನ್ನಿ, ಇದು ಯಾವ ಥರ ಮಾಡೋಣ ಅಂತ ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. Hi friends, welcome back to my YouTube channel. ಹೇಗಿದ್ದೀರಿ ಅಂದ್ಕೊಂಡಿದ್ದೀನಿ ಚೆನ್ನಾಗಿದ್ದೀರಂತ. ಇವತ್ತೊಂದು ಡಿಶ್ ತಗೊಂಡು ಬಂದಿದ್ದೀನಿ, ಹಲಸಿನ ಹಣ್ಣಿಂದು ಗಟ್ಟಿ ಅಂತ. ನಮ್ಮ ಕಡೆ ಹಲಸಿನ ಹಣ್ಣಿಂದು ಗಟ್ಟಿ ಅಂತ ಅಂತೀವಿ. ಅದನ್ನು ಮಾಡಲಿಕ್ಕಿದ್ದೀನಿ. ಇದು ಹಲಸಿನ ಹಣ್ಣು ತಗೊಂಡಿದ್ದೀನಿ. ಹಲಸಿನ ಹಣ್ಣೆಲ್ಲ ಕಟ್ ಮಾಡಿ ಇದ್ರದ್ದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಲಸಿನ ಹಣ್ಣು ಸೊಳ್ಳೆ ಎಲ್ಲ ತಗೊಂಡಿದ್ದೀನಿ. ಈಗ ಇದನ್ನು ಹೀಗೇ ಹಾಕ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ನಾನು ಆಲ್ರೆಡಿ ಇದನ್ನು ಕಟ್ ಮಾಡಿ ತಗೊಂಡಿದ್ದೀನಿ. ಇಲ್ಲಿ ಈ ರೀತಿ ಕಟ್ ಮಾಡಬೇಕು ಅದನ್ನು. ಹಾಂ, ಇದು ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬೆಲ್ಲ, ಯಾಕಂದರೆ ಅದು ಸ್ವಲ್ಪ ಸ್ವೀಟ್ ಕಮ್ಮಿ ಇದೆ, ಹಾಗಾಗಿ ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ. ಬೇಕಿದ್ದರೆ ಹಾಕ್ಬೋದು. ಒಂದು ವೇಳೆ ಹಲಸಿನ ಹಣ್ಣು ತುಂಬ ಸ್ವೀಟ್ ಇದ್ದರೆ ನಮಗೆ ಇದು ಅಗತ್ಯ ಇರೋದಿಲ್ಲ. ಇದು ಸ್ವಲ್ಪ ಸ್ವೀಟ್ ಕಮ್ಮಿ ಇದೆ, ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದು ಅಕ್ಕಿ, ಇದು ನಾನು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ನಾವು ತಿಂಡಿಗೆಲ್ಲ ರೇಷನ್ ಅಕ್ಕಿನೇ ಯೂಸ್ ಮಾಡೋದು, ಇದರಿಂದ ತಿಂಡಿ ಒಳ್ಳೇದಾಗ್ತದಂತ. ನೀವು ಯಾವ್ದು ಅಕ್ಕಿ ಬೇಕಾದರೆ ಯೂಸ್ ಮಾಡ್ಬೋದು. ಇದು ನಾನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ಅಕ್ಕಿನ. ಒಂದು 2 ಪಾವು ಅಷ್ಟು, ಅಂದರೆ ಒಂದು ಅರ್ಧ ಕೆಜಿ ಅಷ್ಟು ಅಕ್ಕಿನೇ ಚೆನ್ನಾಗಿ ತೊಳೆದು ಬಿಟ್ಟು ಇದನ್ನು ಇಟ್ಕೊಂಡಿದ್ದೀನಿ. ಇದು ಕಾಳು ಮೆಣಸು ತೊಗೊಂಡಿದ್ದೀನಿ ನೋಡಿ. ಕಾಳು ಮೆಣಸು ಸ್ವಲ್ಪ ಹಾಕೋಣ, ಯಾಕಂದರೆ ಥಂಡಿ ಆಗುತ್ತೆ ಹಲಸಿನ ಹಣ್ಣು ಇರೋದ್ರಿಂದ. ಹಾಗಾಗಿ ಸ್ವಲ್ಪ ಟೇಸ್ಟಿಗೆ ಮತ್ತು ಸ್ವಲ್ಪ ಥಂಡಿ ಆಗಬಾರ್ದಂತ ಕಾಳು ಮೆಣಸು ತೊಗೊಂಡಿದ್ದೀನಿ ಸ್ವಲ್ಪನೇ. ಮತ್ತು ಅದನ್ನು ಎಲ್ಲ ಬೈಂಡ್ ಮಾಡಲಿಕ್ಕೋಸ್ಕರ ಈ ಬಾಳೆ ಎಲೆಯನ್ನು ತಗೊಂಡಿದ್ದೀನಿ. ಇದನ್ನು ನಾನು ಗ್ಯಾಸಲ್ಲೆಲ್ಲ ಬಾಡಿಸಿ ತಗೊಂಡಿದ್ದೀನಿ, ಯಾಕಂದರೆ ಅದು ಬಾಡಿಸ್ಲಿಲ್ಲ ಅಂದರೆ ಹೀಗೆಲ್ಲ ಫೋಲ್ಡ್ ಆಗಲ್ಲ. ಹಾಗಾಗಿ ಸ್ವಲ್ಪ ಗ್ಯಾಸಲ್ಲಿ ಸ್ವಲ್ಪ ಬಿಸಿ ಮಾಡಿ ತಗೊಂಡಿದ್ದೀನಿ. ಈಗ ನಾನು ಗ್ರೈಂಡರಲ್ಲಿ ಇದನ್ನು ಗ್ರೈಂಡ್ ಮಾಡ್ತೀನಿ. ಹಾಗಾಗಿ ಇದನ್ನು ನಾನು ಸೋಕ್ ಮಾಡಲಿಲ್ಲ, ಅಂದರೆ ನೆನೆಸಿ ಇಟ್ಟಿಲ್ಲ. ನೀವು ಮಿಕ್ಸಿಯಲ್ಲಿ ಏನಾದರೆ ಮಾಡೋದಿದ್ದರೆ ಅದನ್ನು ಅಕ್ಕಿಯನ್ನು ಸೋಕ್ ಮಾಡಬೇಕು, ನೀರಲ್ಲಿ ನೆನೆ ಹಾಕಬೇಕು, ಒಂದು 2-3 ಗಂಟೆ ಕಾಲ ನೆನೆ ಹಾಕಬೇಕು. ಇದು ಗ್ರೈಂಡ್ ಈಗ ಇದನ್ನು ಹಾಕ್ತಾ ಇದ್ದೀನಿ. ಈಗ ಇದು ಪೀಸ್ ಮಾಡೋಂಥದ್ದು ಹಲಸಿನ ಹಣ್ಣನ್ನು ಹಾಕ್ತಾ ಇದ್ದೀನಿ. ಈಗ ಕಾಳು ಮೆಣಸು ತಗೊಂಡಿದ್ದೀನಿ ಸ್ವಲ್ಪ, ಅದನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪವೇ ಸ್ವಲ್ಪ ಬೆಲ್ಲ ನೋಡ್ಕೊಂಡು ಹಾಕಬೇಕು, ನಾವು ಮತ್ತೆ ಬೇಕಾದರೂ ಹಾಕ್ಬೋದು. ಈಗ ಸ್ವಲ್ಪ ಹಾಕ್ತಾ ಇದ್ದೀನಿ.
ನೀರು ಹಾಕಬಾರ್ದು. ಒಂದು ಸತಿ ನಾವು ಹಲಸಿನ ಹಣ್ಣು ಹಾಕಿ ತಿರುಗಿಸ್ಬಿಟ್ಟು ಆಮೇಲೆ ನೋಡಬೇಕು. ಒಂದು ವೇಳೆ ಗಟ್ಟಿ ಇದ್ದರೆ ನೀರು ಹಾಕಬೇಕು, ಇಲ್ದಿದ್ರೆ ಹಾಕಬಾರ್ದು. ಯಾಕಂದರೆ ಹಲಸಿನ ಹಣ್ಣಲ್ಲಿ ನೀರು ಇರೋ ಕಾರಣದಲ್ಲಿ ಅದು ನೀರು ಬಿಟ್ಕೊಳ್ತದೆ. ಈಗ ಇದಾಗಿದೆ. ಜರಿ ಜರಿ ಆದರೆ ಸಾಕು, ಇದು ಜಾಸ್ತಿ ಸಣ್ಣ ಆಗೋದು ಬೇಡ. ಈಗ ನಾನು ರುಚಿಗೆ ತಕ್ಕ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೋಣ. ಆಮೇಲೆ ಇದು ಕಾಯಿ ತುರಿ ತಗೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು. ಕೆಲವರು ಇಷ್ಟಪಡೋದಿಲ್ಲ ಕಾಯಿ ಹಾಕಿದ್ದು, ಕೆಲವರು ಪೀಸ್ ಪೀಸ್ ಮಾಡಿ ಹಾಕ್ತಾರೆ. ನಾನು ತುರಿದು ಹಾಕ್ತಾ ಇದ್ದೀನಿ. ಸ್ವಲ್ಪವೇ ಸ್ವಲ್ಪ ಹಾಕೋಣ, ಸ್ವಲ್ಪ ಟೇಸ್ಟ್ ಇರುತ್ತೆ ಇದು. ಈಗ ಇದನ್ನು ಬೈಂಡಿಂಗ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಆ್ಯಕ್ಚುಲಿ ಇದು ಬಾಳೆ ಎಲೆಯಲ್ಲಿ ಮಾಡೋವಂಥದ್ದಲ್ಲ, ಇದು ಸಾಗವಾನದ ಎಲೆ ಸಿಗ್ತದೆ, ಅದರಲ್ಲಿ ಬೈಂಡ್ ಮಾಡೋದು. ಕಲರ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಬಟ್ ನನಗೆ ಈಗ ಅವೈಲೇಬಲ್ ಇರಲಿಲ್ಲ, ಹಾಗಾಗಿ ನಾನು ಬಾಳೆ ಎಲೆ ತೋರಿಸ್ತಾ ಇದ್ದೀನಿ. ಸೊ ಸ್ವಲ್ಪನೇ ಹಾಕ್ಕೊಳ್ಳಿ ಇದಕ್ಕೆ, ಇಷ್ಟು ಹಾಕಿದ್ರೆ ಸಾಕು. ಮತ್ತು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ದಪ್ಪ ದಪ್ಪನೇ ಇರಲಿ. ನಿಧಾನ ಫೋಲ್ಡ್ ಮಾಡ್ಕೊಳ್ಳಿ ಮತ್ತು ಹೀಗೆ ಇಡಿ. ನಾನು ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ, ನಿಮಗೊಂದು ತೋರಿಸೋಣ ಅಂತ. ಈಗ ನೀರು ಹಾಕಿದ್ದೀನಿ, ಸ್ವಲ್ಪ ಇನ್ನೂ ಹಾಕೋಣ. ಇಡ್ಲಿದು ಸ್ಟ್ಯಾಂಡ್ ಇಟ್ಕೊಳ್ಳೋಣ. ಈಗ ಇದು ಮಾಡಿಟ್ಟಿದ್ದು, ಬೈಂಡ್ ಮಾಡಿಟ್ಟಿದ್ದು ಒಂದೊಂದು ಅದಕ್ಕೆ ಇಡ್ತಾ ಹೋಗೋಣ. ಇದು ಈಗ ಎಲ್ಲ ಇಟ್ಟಿದ್ದೀನಿ. ಈಗ ಇದನ್ನು ಮುಚ್ಚಳ ಇಟ್ಬಿಟ್ಟು ಒಂದು 15ರಿಂದ 20 ನಿಮಿಷ ಅಷ್ಟು ಬೇಯಲಿ. ಮುಚ್ಚಳ ತೆಗೆದು ನೋಡೋಣ ಹೇಗೆ ಎಲೆ ಎಲ್ಲ ಬಾಡಿದ ಮೇಲೆ ಅದು ಬೆಂದಾಗ ಆಗ್ತದೆ. ಹಾಗಾಗಿ ಬೇಯಲಿ ಇದು. ಹಾಗಾದರೆ ಇದು ಬೆಂದಿದೆ ಅಂತ ನೋಡೋಣ. ಬೆಂದಿದೆ ಇದು. ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ಇದು ಬೆಂದಿದೆ. ಈಗ ಎಲೆ ಎಲ್ಲ ಬಿಟ್ಕೊಂಡ್ರೆ ಬೆಂದಿದೆ ಅಂತ ಲೆಕ್ಕ. ನಾವು ಇದನ್ನು ಒಲೆಯಲ್ಲೇ ಮಾಡೋದು, ಕೆಲವ್ರ ಹತ್ರ ಒಲೆ ಇರೋದಿಲ್ಲ ಅಂತ ಗ್ಯಾಸಲ್ಲಿ ತೋರಿಸ್ತಾ ಇದ್ದೀನಿ. ಇದು ಈಗ ಆಗಿದೆ. ನಿಮಗೆ ಕೂಡ ಈ ರೀತಿ ಹಲಸಿನ ಹಣ್ಣು ಮೀನು ಸಿಕ್ಕಿದ್ರೆ ನೀವು ಕೂಡ ರುಚಿವಾದ ಗಟ್ಟಿನ ಮಾಡ್ಕೊಳ್ಳಿ. ಇದು ಸಾಗವಾನದ ಎಲೆ ಇದ್ದರೆ ತುಂಬ ಚೆನ್ನಾಗಾಗ್ತದೆ. ಕಲರೆಲ್ಲ ಪಿಂಕಿಶ್ ಎಲ್ಲ ಬರ್ತದೆ, ಪಿಂಕ್ ಕಲರ್ ಬರ್ತದೆ ಇದು. ಇದೀಗ ಬಾಳೆ ಎಲೆಯಲ್ಲಿ ಮಾಡೋದ್ರಿಂದ ಇದು ಸ್ವಲ್ಪ ಕಲರ್ ಚೇಂಜ್ ಇದೆ, ಆದರೂ ಟೇಸ್ಟ್ ಚೆನ್ನಾಗಿದೆ. ಬಾಳೆ ಎಲೆದೆಲ್ಲ ಘಮ ಎಲ್ಲ ಬರ್ತಾ ಇದೆ.
ಹಾಗಾಗಿ ನಿಮಗೆ ಈ ವಿಡಿಯೋ ಹೇಗೆ ಅನಿಸಿತ್ತು ನನಗೆ ಲೈಕ್, ಕಮೆಂಟ್ಸ್ ಮತ್ತು ಶೇರ್ ಮಾಡಿ. ಮತ್ತು ನನ್ನ ಚಾನಲ್ ಹೊಸ, ಅದನ್ನು ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.